ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕಿನ ತಾಂಡವಪುರ ಗ್ರಾಮದಲ್ಲಿ ಇಂದು ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಡೆದ ಸ್ಥಳೀಯ ಶಾಸಕರು ಮತ್ತು ಸಂಸದರ ಜೊತೆ ರೈತ ಮುಖಂಡರ ಮುಖಾಮುಖಿ ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮದಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಅವರು ಪಾಲ್ಗೊಂಡು ನಮ್ಮ ರೈತ ಮುಖಂಡರ ಪ್ರಶ್ನೆಗಳಿಗೆ ಉತ್ತರಿಸಿ, ರೈತರ ಅಹವಾಲುಗಳನ್ನು ಸ್ವೀಕರಿಸಿ, ವಿವಿಧ ಬೆಳೆಗಾರರ ಸಮಸ್ಯೆ ಕುರಿತು ಚರ್ಚಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದ ಸುನಿಲ್ ಬೋಸ್ರವರು, ವಿಧಾನ ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯನವರು, ಗುಂಡ್ಲುಪೇಟೆ ಶಾಸಕರಾದ ಗಣೇಶ್ ಪ್ರಸಾದ್ರವರು, ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿರವರು, ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ವಿದ್ಯಾಸಾಗರ್ರವರು, ರೈತ ಮುಖಂಡರಾದ ಪಚ್ಚೆ ನಂಜುಂಡಸ್ವಾಮಿರವರು ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ನಾನು ಹೇಳ್ತಿರ್ತೀನಿ PDOಗಳಿಗೆ, ಸ್ಮಶಾನ ಜೊತೆಗೆ ಆಶ್ರಯ ವಸತಿ ಒದಗಿಸ್ಕೊಡೋಕ್ಕೆ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇರುತ್ತೆ ಗುರುತು ಮಾಡಿ ಅಂತ ಹೇಳಿದ್ದೀನಿ. ಎಲ್ಲ ಕಡೆ ನಾವು ಇವತ್ತು ಮನೆಗಳನ್ನ ಕೊಡ್ತಾ ಇದ್ದೀವಿ. ಇವತ್ತು ನಾನು 5 ವರ್ಷ ಶಾಸಕನಾಗಿದ್ದಾಗ, BJP ಸರ್ಕಾರ ಇದ್ದಾಗ ನಮ್ಮ ಕ್ಷೇತ್ರಕ್ಕೆ ಒಂದೇ ಒಂದು ಮನೆ ಕೂಡ ಕೊಟ್ಟಿರಲಿಲ್ಲ. ಆದರೆ ಈಗ ನಮ್ಮ ಸರ್ಕಾರ ಬಂದ ತಕ್ಷಣ ನಾನು ವರ್ಣಾ ಕ್ಷೇತ್ರಕ್ಕೆ 3,000 ಮನೆಗಳನ್ನ ಕೊಡಿಸಿದ್ದೀನಿ. ಈಗ ಮತ್ತೆ ಈ ವರ್ಷ 2,000 ಮನೆಗಳನ್ನ ಕೊಡಿಸ್ತಾ ಇದ್ದೀನಿ. ಅದಾದ್ಮೇಲೆ ಇನ್ನೊಂದು 2,000 ಮನೆಗಳಷ್ಟೇ ಉಳಿಯುತ್ತೆ. ನಾವು ಸರ್ವೆ ಮಾಡಿಸ್ತೀವಿ ಎಷ್ಟು ಜನ ಮನೆ ಇಲ್ಲದೆ ಇರೋರು ಇದ್ದಾರೆ ಅಂತ ಹೇಳಿ. ಸೊ ಅಷ್ಟು ಜನಕ್ಕೂ ಈ ನಮ್ಮ ಅವಧಿಯಲ್ಲೇ ಹಾಲು ಉತ್ಪಾದಕರಿಗೂ ಕೂಡ ನಾವು ಸಹಾಯಧನ ಜಾಸ್ತಿ ಮಾಡಿದ್ರೆ ಬಡತನ ಕಮ್ಮಿ ಆಗುತ್ತೆ, ರೈತರು ಬವಣೆ ಪಡೋದು ಕಷ್ಟ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಸರ್ಕಾರದ ಗಮನಕ್ಕೆ ತರ್ತೇವೆ. ಖಾಸಗಿ ಮೈಕ್ರೋ ಫೈನಾನ್ಸ್ಗಳು ಅವರು ರೈತ ಕಾಟ ಜಾಸ್ತಿ ಹೋಗ್ಬಿಡುತ್ತೆ. ಸಾಲ ಕೊಟ್ಟು ಹೆಚ್ಚಿನ ಬಡ್ಡಿಗೆ ಸಾಲ ಕೊಟ್ಟು ಇವತ್ತು ಸಾಲ ತೀರಿಸದೇ ಇರೋಂಥ ರೈತರಿಗೆ ಬಹಳಷ್ಟು ಕಾಟ ಕೊಡ್ತಾ ಇದ್ದಾರೆ. ಇವತ್ತು ಪಚ್ಚೆ ನಂಜುಂಡಸ್ವಾಮಿ ಅವರು ಹೇಳಿದ್ರು, ಇಡೀ ರಾಜ್ಯದಲ್ಲಿ ಹೇಗೆ ಅವರು ಕಾಟ ಕೊಡ್ತಾ ಇದ್ದಾರೆ, ರೈತರಿಗೆ ಪೀಡನೆ ಮಾಡ್ತಿದ್ದಾರೆ ಅಂತ ಹೇಳಿ. 25ನೇ ತಾರೀಕು ಮುಖ್ಯಮಂತ್ರಿಗಳು ಈ ವಿಚಾರವಾಗಿ ಮೀಟಿಂಗ್ ಕರೆದಿದ್ದಾರೆ. ಸೊ 25ನೇ ತಾರೀಕು ಇಡೀ ರಾಜ್ಯ ಮಟ್ಟದಲ್ಲಿ ಈ ಮೈಕ್ರೋ ಫೈನಾನ್ಸ್ ಗಳಿಂದ ರೈತರಿಗೆ ಆಗ್ತಿರುವಂತಹ ತೊಂದರೆ ಬಗ್ಗೆ ಅವ್ರು ಮೀಟಿಂಗ್ ತಗೋತಿದ್ದಾರೆ. ಆ ಮೀಟಿಂಗ್ನಲ್ಲಿ ಕೂಲಂಕುಷವಾಗಿ ಇದ್ರ ಬಗ್ಗೆ ಚರ್ಚೆ ನಡೆಸಿ ಮೈಕ್ರೋ ಫೈನಾನ್ಸ್ಗಳಿಂದ ಆಗ್ತಿರುವಂಥ ಕಾಟ ಹೇಗೆ ತಪ್ಪಿಸ್ಬೇಕು ಅನ್ನೋದಕ್ಕೆ ಮುಖ್ಯಮಂತ್ರಿಗಳು ಒಂದು ಪರಿಹಾರನ ಕಂಡುಕೊಳ್ಳುವಂಥ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಇಷ್ಟು ಕೆಲಸಗಳನ್ನ ಮಾಡಿಕೊಡ್ತೇವೆ. ಮತ್ತೆ ನಮ್ಮ ಕ್ಷೇತ್ರದಲ್ಲಿ ಕೆಲವು ಇಂಡಿವಿಜುವಲ್ ರೈತರ ಕೆಲಸಗಳು
453 ಅಂತ ಹಾಕಿ ಪಾಪ ಎಷ್ಟೊಂದು ಜನಕ್ಕೆ ಇದು ಸಾಗುವಳಿ ಚೀಟಿ ಕೊಡೋಕ್ಕಾಗ್ತಾರೆ. ಈಗ ನಾವು ಅದನ್ನು ಸರ್ವೆ ನಂಬರ್ ಸರಿ ಮಾಡಿಸಿದ್ವಿ, RTC 481 ಕೂಡಿಸಿದ್ದೀವಿ. ಸೊ ಇವಾಗ ಯಾರು ರೈತರು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದಂತ ಎಲ್ಲರಿಗೂ, ವಿದ್ಯಾಸಾಗರ್ ಅವರು, ಪಚ್ಚ ನಂಜುಂಡಸ್ವಾಮಿ ಅವರು ಇರ್ಬೋದು, ಚುನ್ನಪ್ಪ ಪೂಜಾರಿ ಅವರು ಇರ್ಬೋದು, ನಮ್ಮ ಕ್ಷೇತ್ರದ ಎಲ್ಲ ರೈತ ಮುಖಂಡರು ಇರ್ಬೋದು, ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇವೆ.
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾನೆ.
ಕಡೆಯದಾಗಿ ನಮ್ಮ ಚಾಮರಾಜನಗರ ಕ್ಷೇತ್ರದ ಸಂಸದರು ನಂಜುಂಡಸ್ವಾಮಿಯವರು ಅವರ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಹೇಳಿರೋ ಸಮಸ್ಯೆಗಳ ಬಗ್ಗೆನೇ ಸಾಕಷ್ಟು ಗಮನ ಸೆಳೆದ್ರು. ಮತ್ತೆ ನಮ್ಮ ಗ್ರಾಮೆಕ್ಸ್ ಪೇಪರ್ ಮಿಲ್ ಅವ್ರದ್ದು ಮೊನ್ನೆ 89 ಜನದ್ದು ಸಮಸ್ಯೆಯಾಗಿ ಅವರು ಬೀದಿಲಿ ನಿಂತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಯತೀಂದ್ರ ಸಿದ್ದರಾಮಯ್ಯ ಅವರ ಗಮನಕ್ಕೂ ತಂದಿದ್ದೀನಿ. ದಯವಿಟ್ಟು ಅವರ ಓನರ್ನ ಕರೆದು ಸರ್ ಅವ್ರಿಗೆ ಒಂದು ಪರಿಹಾರ ಅಥವಾ ಕೆಲಸ ಮಾಡಬೇಕಾಗಿದೆ. ಮತ್ತೆ ಇನ್ನೂ ಸಾಕಷ್ಟು ಸಮಸ್ಯೆಗಳಿದೆ. ಮತ್ತೆ ನಮ್ಮ MP ಅವ್ರಿಗೆ ಸಂಬಂಧಪಟ್ಟಂತ ಸಾಕಷ್ಟು ಸಮಸ್ಯೆಗಳನ್ನ ನಾವು ಈಗಾಗಲೇ ಮಾತಾಡ್ದೋ. ಅವರ ಮನೆಗೆ ಹೋದಾಗ ಅವರು ಸಿಗ್ಲಿಲ್ಲ, ಅವರ ಶ್ರೀಮತಿ ಅವ್ರು ಸಿಕ್ಕಿದ್ರು. ಮೈಕ್ ನಾನು ಒಬ್ಬರು ಕೈಯಿಂದ ಬಿಟ್ಟವ್ರು ಎಲ್ಲ ನಿಂತ್ಕೊಂಡು. ಸುನಿಲ್ ಬೋಸ್ ಅವರು ನಿಮ್ಮನ್ನ ಕುರಿತು ಕಡೆಯದಾಗಿ ಮಾತಾಡ್ತಾರೆ. ನಮ್ಮ ಚುನ್ನಪ್ಪ ಅವರು ಮಾತಾಡ್ಬೇಕಾಗಿತ್ತು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ವಿಧಾನ ಪರಿಷತ್ನ ಸದಸ್ಯರಾದಂಥ ಯತೀಂದ್ರ ಸಿದ್ದರಾಮಯ್ಯ ಅವರೇ, ನನ್ನ ಆತ್ಮೀಯರು ಗುಂಡ್ಲುಪೇಟೆ ಶಾಸಕರಾದಂಥ ಗಣೇಶ್ ಪ್ರಸಾದ್ ಅವರೇ, ಒಬ್ಬರು ಆತ್ಮೀಯರು ನಂಜನಗೂಡು ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣವರೇ, ನಮ್ಮ ಒಂದು ರೈತರಲ್ಲಿ ಕಿಚ್ಚನ ಹುಟ್ಟಾಕಿ ಹೋರಾಟದ ಮನೋಭಾವನೆ ಕಳಿಸ್ಕೊಟ್ಟಂತ, ಯಾಕಂದ್ರೆ ನಾವು ನಂಜುಂಡಸ್ವಾಮಿ ಅವ್ರನ್ನ ಸದಾ ರೈತರು ನೆನಪಬೇಕು. ಯಾಕಂದ್ರೆ ರೈತ ಸಂಘ ಪ್ರಬಲವಾಗಿ ಹೋರಾಟದ ದಾರಿಯನ್ನು ತೋರಿಸಂಥದ್ದು ಅವರು, ಅವ್ರ ಸುಪುತ್ರದಂಥ ಪಕ್ಕೆ ಅವರು ಬಂದಿದ್ದಾರೆ. ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ ಆಗಿ ಇಲ್ಲಿ ನಡೆದಿರುವಂಥ ಎಲ್ಲ ರೈತ ಮುಖಂಡರುಗಳೇ, ಈಗಾಗಲೇ ತಾವು ತಮ್ಮ ತಮ್ಮ ಏನು ದಿನನಿತ್ಯ ಏನು ತಾವು ಕಷ್ಟಗಳನ್ನ ಅನುಭವಿಸ್ತಿದ್ದೀರಿ, ಯಾವ ರೀತಿ ರೈತರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಿದ್ದೀರ ಅದನ್ನೆಲ್ಲ ತಾವುಗಳು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಾಹೇಬ ಸುಪುತ್ರದಂಥ ಯತೀಂದ್ರ ಸಿದ್ದರಾಮಯ್ಯ ಗಮನಕ್ಕೆ ಹಾಗೂ ಗಣೇಶ್ ಮತ್ತು ದರ್ಶನ್ ಗಮನಕ್ಕೆ ತಂದಿದ್ದೀರಿ ಅಂತ ಭಾವಿಸ್ತೇನೆ. ಯಾಕೆಂದ್ರೆ ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತರು ಅಂತ ಎಲ್ಲರೂ ಭಾವಿಸುವಂಥದ್ದು. ಆದ್ರೆ ನಮ್ಮ ವಿಪರ್ಯಾಸ ನಿಜವಾಗ್ಲೂ ಕಷ್ಟ ಜೀವಿಗಳು ಕಷ್ಟ ಅನುಭವಿಸ್ತಿರೋಂಥ ನಮ್ಮ ರೈತರು. ಯಾಕೆಂದ್ರೆ ಅವ್ರು ಏನು ಕಷ್ಟಪಟ್ಟು ಜಮೀನಲ್ಲಿ ದುಡಿಮೆಯನ್ನ ಮಾಡ್ತಾರೆ, ಅವರು ಬೆಳೆದಂಥ ಬೆಳೆಗೆ ಕನಿಷ್ಠ ಪಕ್ಷ ಅವರು ಖರ್ಚು ಮಾಡಿದಂಥ ದುಡ್ಡು ಕೂಡ ಅವ್ರಿಗೆ ವಾಪಸ್ ಬರದಂಥ ಪರಿಸ್ಥಿತಿ ಇರುವಂಥದ್ದು. ಎಷ್ಟೋ ಜನಕ್ಕೆ ಇಳುವರಿ ಕಮ್ಮಿಯಾಗಿ ಅದು ಫಲ ಸಿಗದೆ ಎಷ್ಟೋ ನಷ್ಟ ಅನುಭವಿಸಿ, ಯಾಕಂದ್ರೆ ರೈತರು ಅವ್ರಿಗೆ ನಷ್ಟ ಅನುಭವಿಸಿದ್ರು ಕೂಡ ಅವ್ರು ಅವ್ರ ದುಡಿಮೆನ ಬಿಡ್ತಾ ಇಲ್ಲ. ಅದು ನಮಗೆ ಒಂದು ಖುಷಿ ಆಸೆ. ಯಾಕೆಂದ್ರೆ ನಾವೆಲ್ಲ ಇವತ್ತು ಏನೇ ಮಾಡಿದ್ರು ಕೊನೆಗೆ ಹೋಗಿ ಮನೆಗೆ ಒಂಚೂರು ಹೊಟ್ಟೆಗೆ ತಿನ್ನಬೇಕು ಅಂದ್ರೆ ಅದು ರೈತರು ಬೆಳೆದಂಥ ಕಷ್ಟಪಟ್ಟು ಬೆಳೆದಂಥ ಒಂದು ಬೆಳೆಗಳು. ಈಗ ನಾವು ಅನ್ಕೊಂಡಿದ್ದೀವಿ ತಾವೆಲ್ಲ ಅದಕ್ಕೂ ಕೂಡ ಒತ್ತಾಯ ಮಾಡಿರ್ತೀರಿ. ಯಾಕೆಂದ್ರೆ ಕನಿಷ್ಠ ಸರ್ಕಾರದಿಂದನೇ ಕನಿಷ್ಠ ಬೆಂಬಲ ಬೆಲೆಯನ್ನು ಸಿಕ್ಕಿದ್ರೆ ಅವ್ರ ಜೀವನ, ಯಾಕೆಂದ್ರೆ ಈಗ ಎಷ್ಟೊಂದು ಜನ ದುಡಿಮೆ ಮಾಡೋಕ್ಕಾಗ್ದೇನೆ ತಮ್ಮ ಜಮೀನುಗಳನ್ನ ಮಾರಿ, ಅಂದ್ರೆ ಕಾರ್ಖಾನೆಗಳು ಮಾಡ್ತೀವಿ ಅಂತೇಳಿ ಮಾರಿ ಅವ್ರು, ಯಾಕೆಂದ್ರೆ ಇಂಥ ಸಂದರ್ಭದಲ್ಲಿ ಎಲ್ಲ ಮಾರಾಟ ಮಾಡ್ತೀವಿ ಅಂತ ನಾವು ಕಾಣ್ತಿರೋಂಥದ್ದು. ಅಲ್ಲೂ ಕೂಡ ಕಾರ್ಖಾನೆಯವರು ಜಮೀನನ್ನ ಖರೀದಿ ಮಾಡ್ಬೇಕಾದ್ರೆ ಮನೆಗೊಂದು ಕೆಲಸ ಕೊಡ್ತೀವಿ, ನಿಮ್ಗೆ ಇಷ್ಟು ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ, ಮುಗ್ಧ ಜನನ ನಂಬಿಸಿ ಎಷ್ಟೊಂದು ಕಡೆ ಇನ್ನೂ ಕೂಡ ಅವ್ರ ಮನೆಯಲ್ಲಿರೋ ಒಬ್ಬರಿಗೂ ಕೂಡ ಕೆಲಸ ಕೊಡೋಂಥ ಪರಿಸ್ಥಿತಿ. ನಾವು ಅವ್ರ ತಾವು ತಂದೆಯವ್ರ ಜೊತೆ ಚರ್ಚೆ ಮಾಡಿ ಕಾರ್ಖಾನೆಯವ್ರದ್ದೊಂದು ಸಭೆಗಳನ್ನ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸಗಳಾಗಬೇಕು. ಈಗಾಗಲೇ ಬಹಳಷ್ಟು ಹೊತ್ತಾಗಿದೆ, ಇನ್ನು ಎಷ್ಟೊಂದು ವಿಷಯಗಳು ಒಬ್ಬ ರೈತರ ಜೊತೆ ಮಾತಾಡುವಂಥದ್ದು ಇದೆ. ಯಾಕೆ ಯಾವತ್ತೂ ಕೂಡ ನಮ್ಮ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಯಾವತ್ತೂ ಕೂಡ ರೈತರ ಪರ ಇರುತ್ತೆ. ಅವ್ರ ಹಿತಕ್ಕಾಗಿ ಯಾವತ್ತೂ ಕೂಡ ಕಾರ್ಯಕ್ರಮಗಳ ರೂಪಿಸುವಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ಅದನ್ನು ಮಾಡ್ತಾರೆ ಅಂತ ನಮ್ಮಲ್ಲಿ ನಂಬಿಕೆ ಇದೆ. ಆದಷ್ಟು ಬೇಗ ನೀವೇನು ಸಮಸ್ಯೆಗಳು ಹೇಳಿದಿರಿ ಅದನ್ನ ಪರಿಹರಿಸುವಂಥ ಕೆಲಸವನ್ನ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಒಂದು ಮುಖಂಡತ್ವದಲ್ಲಿ ನಡೀಲಿ ಅಂತ ಹೇಳ್ತಾ ನನ್ನ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ರೈತರ ಮುಖಂಡರಿಗೆ ಧನ್ಯವಾದ.
ಮತ್ತೆ ನಮ್ಮ ಸುನೀಲ್ ಬೋಸ್ ಅವರಿಗೆ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೈಸೂರು ಜಿಲ್ಲೆ ಈ ಜಾಗದಲ್ಲಿ ಚಿಕ್ಕಯ್ಯನ ಛತ್ರ, ಮಾರಮ್ಮನ ಗುಡಿ, ತಾಂಡವಪುರದ ಒಂದು ಗ್ರಾಮದಲ್ಲಿರುವ ಜಾಗದಲ್ಲಿ ಆಯೋಜನೆ ಮಾಡಿತ್ತು. ಈ ಒಂದು ಸಭೆಗೆ ಈ ಸಭೆ ಟೈಟಲ್ ಏನಪ್ಪಾ ಅಂದ್ರೆ ಸಂಸದರು ಮತ್ತು ಶಾಸಕರ ಜೊತೆ ರೈತರು ಮತ್ತು ರೈತ ಮುಖಂಡರ ನೇರ ಮುಖಾಮುಖಿ ಅಂತ. ಸೊ ರೈತರು ಮತ್ತು ರೈತ ಮುಖಂಡರು ತಮ್ಮ ತಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಜನಪ್ರತಿನಿಧಿಗಳಿಗೆ ಅವರ ಗಮನಕ್ಕೆ ತೆಗೆದುಕೊಂಡು ಬರುವಂತ ಒಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮ ರೂಪುಗೊಳ್ಳಲಿಕ್ಕೆ ಕಾರಣ ಕರ್ನಾಟಕದಲ್ಲಿ ಕೋಮುವಾದಿ ಶಕ್ತಿಗಳು ಇರುವ ಕಾರಣದಿಂದ ಅವರುಗಳಿಗೆ ನಾವು ಒಂದು ಸಂಘಟನೆ ಅಂದ್ರೆ ಕೇವಲ ವಿರೋಧ ಮಾಡುವಂಥದ್ದಲ್ಲ, ಇಂತಹ ಒಂದು ಜನಪ್ರತಿನಿಧಿಗಳು ನಮ್ಮ ಸಮಸ್ಯೆಗಳನ್ನು ಆಲಿಸುವಂಥ ಮನಸ್ಸಿರುವಾಗ ಅವರ ಗಮನಕ್ಕೆ ತರುವಂಥದ್ದು ಒಂದು ವಿಶೇಷ ಕಾರ್ಯಕ್ರಮ ಆಗಬೇಕು, ವಿಶೇಷ ಪದ್ಧತಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ. ಇದು ಮೈಸೂರು ಜಿಲ್ಲೆಯಲ್ಲಿ ಶುರು ಆಗಿದೆ. ಕರ್ನಾಟಕದಾದ್ಯಂತ ಈ ಪದ್ಧತಿ ವಿಸ್ತಾರ ಆಗಲಿದೆ. ಪ್ರಮುಖವಾಗಿ ನಾವು ಬನಾರಿ ಅಮ್ಮನ್ ಶುಗರ್ ಫ್ಯಾಕ್ಟ್ರಿಲಿ 5,500 ರೂಪಾಯಿ ಪರ್ ಟನ್ ಕಬ್ಬಿಗೆ ನಿಗದಿ ಆಗಬೇಕು ಅನ್ನೋ ಒಂದು ಒತ್ತಾಯ ಮಾಡಿದ್ವಿ. ಆಮೇಲೆ ಭತ್ತ ಬೆಳೆಗಾರರಿಗೆ 3,500 ರೂಪಾಯಿ ಪರ್ ಕ್ವಿಂಟಾಲ್ ನಿಗದಿ ಆಗಬೇಕು ಅನ್ನೋ ಒತ್ತಾಯ ಮಾಡಿದ್ವಿ. ವಿದ್ಯುತ್ ಶಕ್ತಿ ಸಮಸ್ಯೆ ಸಂಬಂಧಪಟ್ಟಂಗೆ ಅಕ್ರಮ ಸಕ್ರಮ ಮರು ಜಾರಿ ಆಗಬೇಕು, 3 ಲಕ್ಷ ರೂಪಾಯಿ ನಾವು ಕಟ್ಟಕ್ಕಾಗಲ್ಲ ಟ್ರಾನ್ಸ್ಫಾರ್ಮರ್ಗೆ ಮತ್ತು ಕನೆಕ್ಷನ್ಗೆ ಅಂತ ನಾವು ಒತ್ತಾಯ ಮಾಡಿದ್ವಿ. ಜೊತೆಗೆ ಹಾಲಿಗೆ 650 ಕೋಟಿ ರೂಪಾಯಿ ಬಾಕಿ ಏನಿದೆ ಅದು ಕೊಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಆಮೇಲೆ ಕಾಡಂಚಿನ ಗ್ರಾಮಗಳಿಗೆ ದೊಡ್ಡ ಮಟ್ಟದಲ್ಲಿ ಫೆನ್ಸಿಂಗ್ ಆಗಬೇಕು. ಫೆನ್ಸಿಂಗು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಾಗಿದೆ, ಅಲ್ಲಿ ಯಾವ ಪ್ರಾಣಿಗಳು ಬರಲ್ಲ. ಕಾಡಂಚಿನ ಗ್ರಾಮಗಳಲ್ಲಿ ರೈತರನ್ನ ರಕ್ಷಣೆ ಮಾಡಬೇಕು ಅನ್ನೋದೊಂದು ಒತ್ತಾಯ ಮಾಡಿದ್ವಿ. ಸೊ ಈ ರೀತಿ ಮುಂದಿನ ತಿಂಗಳು ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ರೈತ ನಾಯಕರುಗಳನ್ನ ವಿಶೇಷವಾಗಿ ಕರೆದು ಈ ನಮ್ಮ ಅಹವಾಲುಗಳನ್ನ ಕೇಳಿ ಸೂಕ್ತವಾಗಿ ಅವರು ರೈತರಿಗೆ ಸ್ಪಂದಿಸಬೇಕು ಅನ್ನೋದು ಕೂಡ ನಾವು ಮನವಿ ಮಾಡಿದ್ವಿ. ಈ ನಿಟ್ಟಿನಲ್ಲಿ ನಾವು ಸದ್ಯದಲ್ಲೇ ಬೆಳಗಾವಿ ಚಲೋ 25,000 ಜನ ಇಂದ ಯಶಸ್ವಿ ಆಯಿತು. ಆ ರೀತಿ ಬೆಂಗಳೂರು ಚಲೋ ಕೂಡ ನಾವು ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀವಿ. 1 ಲಕ್ಷ ಜನರ ಬೆಂಗಳೂರು ಚಲೋ ನಾವು 1 ಲಕ್ಷ ಜನರನ್ನ ಸಂಘಟಿತ 21 ರೈತ ಸಂಘಗಳ ಏಕೀಕರಣ ಸಮಿತಿ 1 ಲಕ್ಷ ಜನರನ್ನು ಸೇರಿಸಿ ಬೆಂಗಳೂರು ಚಲೋ ಮಾಡಿ ಅಲ್ಲಿ ನಮ್ಮ ಅಹವಾಲುಗಳನ್ನು ಸರ್ಕಾರಕ್ಕೆ ಮಂಡಿಸಿ ಸರ್ಕಾರದ ಗಮನ ಸೆಳೆಯುವಂಥ ಒಂದು ಕೆಲಸವನ್ನು ನಾವು ಈ ಸದ್ಯದಲ್ಲೇ ಅನೌನ್ಸ್ ಮಾಡಲಿದ್ದೇವೆ.
ಸರ್, ಈಗ ಇದು ಇವತ್ತು ಏನು?
ಫೈನಾನ್ಸ್ಗಳ ಬಗ್ಗೆ ನಾವು ಗಮನ ಸೆಳೆದ್ವಿ. ಡಾಕ್ಟರ್ ಯತೀಂದ್ರ ಅವರು, ಮುಖ್ಯಮಂತ್ರಿಯವರು 25ನೇ ತಾರೀಕು ಸಭೆ ಕರೆದು ಮೈಕ್ರೋ ಫೈನಾನ್ಸ್ಗಳು ರೈತರಿಗೆ ತೊಂದರೆ ಕೊಡಬಾರ್ದು, ರೈತ ಮಹಿಳೆಯರಿಗೆ ತೊಂದರೆ ಕೊಡಬಾರ್ದು ಅಂತ ಅವರು ಅನೌನ್ಸ್ ಮಾಡ್ತಾರೆ ಅನ್ನೋದೊಂದು ಭರವಸೆ ಕೊಟ್ಟರು. ಆ ನಿಟ್ಟಿನಲ್ಲಿ ಆಮೇಲೆ ಬಗರ್ ಹುಕುಂ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿ ಇವರು ದರ್ಶನ್ ಧ್ರುವನಾರಾಯಣ ಅವರು ನಂಜನಗೂಡು ಕ್ಷೇತ್ರದಲ್ಲಿ 27ನೇ ತಾರೀಕು ಸಭೆ ಕರೆದು ಸಾಗುವಳಿ ಚೀಟಿ ಕೊಡೋ ನಿಟ್ಟಿನಲ್ಲಿ ಅವರು ಭರವಸೆ ಕೊಟ್ಟರು. ಆಮೇಲೆ ಕಬ್ಬಿಗೆ 5,500 ನಾವು ಕೇಳಿದ್ದೀವಿ, ಸಾಧ್ಯವಾದಷ್ಟು ನಾವು ಕೊಡಿಸ್ಕೊಡ್ತೀವಿ ಅಂದ್ಬಿಟ್ಟು ಡಾಕ್ಟರ್ ಯತೀಂದ್ರ ಅವರು ನಿಯೋಗ ಕರ್ಕೊಂಡೋಗಿ ಮುಖ್ಯಮಂತ್ರಿಗಳ ಹತ್ರ ಒಂದು ಮೀಟಿಂಗ್ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ, ಇದು ಉತ್ತಮ ರೆಸ್ಪಾನ್ಸ್ ಅಂತ ನಾವು ಭಾವಿಸ್ತೀವಿ.
ಮುಂದಿನ ತಿಂಗಳು.
ಬಜೆಟ್ ಅಧಿವೇಶನಕ್ಕೆ ನಮ್ಮ ಈ ಎಲ್ಲ ವಿಷಯಗಳನ್ನ ಸರ್ಕಾರದ ಗಮನಕ್ಕೆ ತರ್ತೀವಿ. ಬೆಂಗಳೂರಿನಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಕೂಡ ಸದ್ಯದಲ್ಲೇ ನಾವು ಅನೌನ್ಸ್ ಮಾಡಲಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣದ ಪ್ರಮುಖ ಸುಮಾರು 21 ರೈತ ಸಂಘಟನೆಗಳು ಒಂದು ಮಾಡಿದ್ದೀವಿ.
ತಾಂಡವಪುರ ಗ್ರಾಮದಲ್ಲಿ ರೈತ ಮುಖಂಡರು ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮವನ್ನು ಹಾಲಿ ಸಂಸದರು ಮತ್ತು ಸ್ಥಳೀಯ ಶಾಸಕರ ಜೊತೆ ಇವತ್ತು ಪ್ರಾರಂಭ ಮಾಡಿದ್ರು. ನಮ್ಮ ಪ್ರಮುಖ 25 ಪ್ರಮುಖ ಅಂಶಗಳು, ಇಡೀ ಕರ್ನಾಟಕದ ರೈತರು ಪಡ್ತಿರುವ ಸಮಸ್ಯೆ ಮತ್ತು ಬವಣೆಗಳ ಬಗ್ಗೆ ನಾವು ಮಾನ್ಯ ಸಂಸದರು ಮತ್ತು 3 ಯುವ ಶಾಸಕರುಗಳಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡೋದು. ರೈತ ಸಂಘಟನೆ ಅಂದರೆ ಬರೀ ಬೀದಿಲಿ ಕುಂತ್ಕೊಳ್ಳೋದು, ಹೋರಾಟ ಮಾಡೋದು, ನಮ್ಮ ಸಮಸ್ಯೆಯನ್ನು ಮುಟ್ಟಿಸೋಕ್ಕಾಗದೇ ಮನೆಗೆ ಹೋಗೋಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾಯಿತು. ನಮ್ಮ ವೇದಿಕೆ ರೈತರು ಮತ್ತು ಚುನಾಯಿತ ಪ್ರತಿನಿಧಿಗಳ ಒಂದು ವೇದಿಕೆ, ಒಂದೇ ವೇದಿಕೆಯಲ್ಲಿ ತರುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಂಥ ಪ್ರಯತ್ನ ಮಾಡ್ತು. ಅದಕ್ಕೆ ರೈತರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸ್ಪಂದಿಸಿದ್ರು. ಮತ್ತು ಗಣೇಶ್ ಪ್ರಸಾದ್ ಅವರು ಗುಂಡ್ಲುಪೇಟೆ ಶಾಸಕರು, ದರ್ಶನ್ ಧ್ರುವನಾರಾಯಣ ಅವರು ನನ್ನ ಊರು ಶಾಸಕರು, ಮತ್ತು ಯತೀಂದ್ರ ಸಿದ್ದರಾಮಯ್ಯನವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮಗ ಅವರು, ಮತ್ತು ಮಾನ್ಯ ಚಾಮರಾಜನಗರ ಸಂಸದರು ಸುನಿಲ್ ಬೋಸ್ ಅವರು ಕೂಡ ಪೂರಕವಾಗಿ ಸ್ಪಂದಿಸೋಂಥ ಕೆಲಸ ಮಾಡಿದ್ರು. ಮತ್ತು ನಾವು ಈಗ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಹಳ್ಳಿಗಳನ್ನ ಗುಳೆ ಹೋಗೋಂಥ ಪರಿಸ್ಥಿತಿಗೆ ಮೈಕ್ರೋ ಫೈನಾನ್ಸ್ಗಳು ಮುಂದಾಗಿರೋಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಗ್ರಾಮ ಠಾಣಾ ಗಡಿಗಳು ವಿಸ್ತಾರ ಆಗಿಲ್ಲ. 1902ರ ಗ್ರಾಮ ಠಾಣಾ ಗಡಿಗಳೈತೆ, ಆದರೆ ನಮ್ಮ ಮನೆಗಳಿಗೆ ಬಿ ಖಾತೆ ಕೊಡ್ತಾರೆ, ಅದಕ್ಕೆ ಪ್ರೈವೇಟ್ ಫೈನಾನ್ಸರು ಸಾಲ ಕೊಡ್ತಾರೆ. ಈ ಪ್ರೈವೇಟ್ ಫೈನಾನ್ಸ್ಗಳು ನಮ್ಮ ರೈತರ ಕುತ್ತಿಗೆನ ರಕ್ತವನ್ನು ಹೀರುವಂಥ ಕೆಲಸ ಮಾಡ್ತಾ ಇರೋಂಥದ್ದು. ಹಂಗಾಗಿ ಗ್ರಾಮ ಠಾಣಾ ಗಡಿಗಳ ವ್ಯಾಪಕ ವಿಸ್ತಾರ ಆಗಬೇಕು, ವೈಜ್ಞಾನಿಕ ಸರ್ವೆ ಆಗಬೇಕು. ಒಂದು ಗ್ರಾಮದಲ್ಲಿ ಎಷ್ಟು ಮನೆ ಕಟ್ಕೊಂಡ್ರೆ ಎಲ್ಲರಿಗೂ ಖಾತೆ ಕೊಡಬೇಕು, ಒಂದೇ ರೀತಿಯ ಖಾತೆ ಕೊಡಬೇಕು ಅನ್ನೋದು ಪ್ರಮುಖ ಒತ್ತಾಯ ಆಗಿತ್ತು. ಇದು ಕೇಂದ್ರದ್ದು ಹೊಣೆ ಐತೆ, ರಾಜ್ಯ ಸರ್ಕಾರದ್ದು ಹೊಣೆ ಐತೆ. ಮತ್ತೊಂದು, ಹಾಲೊಂದು 55 ರೂಪಾಯಿ ಕೇಳೋದು ಕಾರಣ ಏನಪ್ಪ ಅಂದರೆ, ನಮ್ಮ ಹಳ್ಳಿಯ ಸಂಪತ್ತನ್ನು ಉತ್ಪತ್ತಿ ಮಾಡೋ ಅಂಥ ನಮ್ಮ ತಾಯಂದ್ರಿಗೆ ದಿನ ಒಂದಷ್ಟು ಹಣ ಹೋದರೆ ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಮುಂದೆ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರಲ್ಲ. ಇದು ವಿಚಾರವನ್ನು ನಾವು ಮನದಟ್ಟು ಮಾಡಿಕೊಟ್ಟಿದ್ವಿ. ಮತ್ತು ನಾವು ಇವತ್ತಿನ ಸನ್ನಿವೇಶದಲ್ಲಿ ಎರಡು ವಿಚಾರಕ್ಕೆ ಬಹಳ ಸ್ಪಷ್ಟವಾಗಿ ನಾವು ಯೋಚನೆ ಮಾಡಬೇಕಾಯ್ತದೆ. ಒಂದು, ಗಾಂಧೀಜಿಯವರ ಗ್ರಾಮ ಸ್ವರಾಜ್ ಕನಸು ನನಸಾಗಲೇಬೇಕು. ಇವತ್ತು ಸ್ಮಾರ್ಟ್ ಸಿಟಿ ಬಗ್ಗೆ ಮಾತಾಡ್ತಾರೆ, ದೊಡ್ಡ ದೊಡ್ಡ ರಸ್ತೆಗಳಿಗೆ ಟಾರ್ ಹಾಕಿರ್ತಾರೆ ನಿನ್ನೆ, ಇವತ್ತು ಪುನಃ ವೈಟ್ ಟ್ಯಾಪಿಂಗ್ ಮಾಡ್ತೀವಿ ಅಂತ ಕಬ್ಬಣ ಹಾಯಿಸ್ಬಿಟ್ಟು ಕಾಂಕ್ರೀಟ್ನ ಸುರಿತಾವ್ರೆ. ಆದರೆ ನಮ್ಮ ಮನೆಗಳೆಲ್ಲ ಇವತ್ತು ಮಳೆ ಬಂದರೆ ಸುರಿತಾ ಇದೆ, ಬಿಸಿಲು ಬಂದರೆ ಒಣಗಂಥ ಪರಿಸ್ಥಿತಿ ಆಯ್ತಾ ಇದೆ. ಇದನ್ನು ತಪ್ಪಿಸ್ಬೇಕು ಅಂದರೆ ಸ್ಮಾರ್ಟ್ ವಿಲೇಜ್ಗಳಾಗಬೇಕು. ಹಂಗಾಗಿ ಆಮೇಲೆ ಮತ್ತೆ ಇನ್ನೊಂದು, ನಮ್ಮ ಗ್ರಾಮಗಳ ಪಕ್ಕಕ್ಕೆ ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು, ದೊಡ್ಡ ದೊಡ್ಡ ಕುಳಗಳು ನಮ್ಮ ಭೂಮಿ ತಾಯಿಯ ಸೆರಗ್ಗೆ ಕೈ ಹಾಕಿರೋಂಥದ್ದು. ಇದನ್ನು ತಪ್ಪಿಸ್ಬೇಕು. ಏನು ಮೊದಲಿತ್ತು ದೇವರಾಜ ಅರಸು ಅವರ ಕಾಲದಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತ ಏನಾಯಿತು ಅದೇ ಆಗಬೇಕು. ಉಳ್ಳವನೇ ಭೂಮಿಯ ಒಡೆಯ ಅನ್ನೋದು ಏನು ವ್ಯವಸ್ಥೆ ಬದಲಾವಣೆ ಆಯ್ತಿದೆ, ಆ ಒಂದು ಬದಲಾವಣೆ ಮಾಡೋಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘದ ಕೈಲಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಕೂಡ ನಾವು ಮನಗಂಡಿದ್ದೀವಿ. ಆ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯೋನ್ಮುಖರಾಯ್ತೀವಿ. ಮತ್ತು ಮೈಕ್ರೋ ಫೈನಾನ್ಸ್ಗಳನ್ನ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಗ್ರಾಮಗಳಿಂದ ಬಿಟ್ಟು ಓಡಿಸುವಂಥ ಚಳವಳಿನ ಮಾಡ್ತೀವಿ ಅಂತ ಇವತ್ತು ಘೋಷಣೆ ಮಾಡ್ತೀವಿ.